ನಮ್ಮ ಮುಖದಲ್ಲಿ ಎಷ್ಟು ಗುಳ್ಳೆಗಳಾಗಿರ್ಬಿಟ್ಟಿರ್ತಾವೆ ರೀ. ಇವಾಗ ಏನದು ವಯಸ್ಸು ಬಂದಾಗ ಎಷ್ಟೋ ಕುಂಡ ಗುಳ್ಳೆಯಾಗಿರ್ತಾವೆ. ಆಮೇಲೆ ವಯಸ್ಸಾಗೋಕ್ಕಿಂತ ಮುಂಚೆನೂ ಗುಳ್ಳೆ ಭಾಳ ಆಗಿರ್ತಾವೆ. ಒಬ್ಬೊಬ್ರಿಗೆ ಮೆಚರ್ಡ್ ಆದ ತಕ್ಷಣ ಗುಳ್ಳೆ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಆಮೇಲೆ ಈಗಿನ ಒಂದು ಪೊಲ್ಯೂಷನ್ಗೆ ನಮ್ಮ ಮುಖದೊಳಗೆ ಬಂಗು, ಆಮೇಲೆ ಗುಳ್ಳೆಗಳಾಗಿ ಅವು ಒಡೆದು ಏನೇನೆಲ್ಲ ಆಗ್ತಾವೆ, ಅದು ಪಾಪ ಆ ಒಂದು ಗುಳ್ಳೆಗಳಾದವರು ಅನುಭವಿಸಿದವ್ರಿಗೆ ಗೊತ್ತು ರೀ. ಸೊ ಅಂಥವ್ರಿಗೆಲ್ಲ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ದು ನಿಮ್ಮ ಸ್ಕಿನ್ನ ಬ್ರೈಟ್ನಿಂಗ್ ಮಾಡಿ ಲೈಟ್ನ ಲೈಟನ್ ಮಾಡುತ್ತೆ. ಜೊತೆಗೆ ನಿಮ್ಮ ಮುಖದಲ್ಲಿರುವಂಥ ಎಷ್ಟು ಹೆವಿ ಪಿಗ್ಮೆಂಟೇಷನ್ ಇರಲಿ, ಪಿಂಪಲ್ಸ್ ಇರಲಿ, ಚಿಕ್ಕ ಚಿಕ್ಕ ಕಲೆಗಳಿರಲಿ, ಮೊಡವೆಗಳಿರಲಿ, ಆಮೇಲೆ ಒಡ್ಕೊಂಡು ಉಳಿದಿರುವಂಥ ಕಲೆಗಳಾಗಿರ್ತಾವಲ್ಲ ರೀ, ಗುಳ್ಳೆ ಒಡ್ಕೊಂಡು ಉಳಿದಿರುವಂಥ ಅದನ್ನೆಲ್ಲ ತೆಗೆದು ಬ್ರೈಟನ್ ಮಾಡುತ್ತೆ ನಿಮ್ಮ ಸ್ಕಿನ್ನನ್ನು. ಇವಾಗ ನಾವು ಪಾರ್ಲರ್ಗೆ ಹೋಗ್ಬಿಟ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೇವೆ ರೀ. ಜೊತೆಗೆ ಅವರು ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ ಹಾಕಿದಾಗ ನಮ್ಮ ಸ್ಕಿನ್ನ ಒಂಥರ ಇನ್ಫೆಕ್ಷನ್ ಆಗಿ ಏನಾದರೂ ಆಗೋ ಸಂಭವ ಇರುತ್ತೆ. ಸೊ ಒಂದಲ್ದ ಹತ್ತು ಅದಕ್ಕೆ ಜಾಯಿಂಟ್ ಆಗ್ತಾವೆ. ಸೊ ಅಂಥವೆಲ್ಲ ಬೇಡ. ಇಲ್ಲಿ ನಾ ಸೂಪರ್ ಆಗಿರುವಂಥ ಮನೆ ಮದ್ದನ್ನು ಮಾಡಿ ತೋರಿಸ್ಲಿಕ್ಕತ್ತೀನಿ. ನಮ್ಮ ಸ್ಕಿನ್ನ ಬ್ರೈಟನ್ ಮಾಡಿ ಲೈಟನ್ ಮಾಡುತ್ತೆ ರೀ. ಜೊತೆಗೆ ಇದು ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಅದ. ಅದು ಈ ಒಂದು ಬೇಸಿಗೆಗಾಲಕ್ಕೆ ಹೇಳಿ ಮಾಡಿಸೋಂಥ ಒಂದು ಫೇಸ್ ವಾಶ್ ರೀ ಇದು. ನಮ್ಮ ಮುಖದಲ್ಲಿ ಸನ್ ಬರ್ನ್ ಆಗಿದ್ರೆ, ನಮ್ಮ ಸ್ಕಿನ್ ಟ್ಯಾನ್ ಆಗಿದ್ರೆ, ಪಿಂಪಲ್ಸ್ ಆಗಿದ್ರೆ, ಬಗ್ ಪಿಗ್ಮೆಂಟೇಷನ್ ಆಗಿದ್ರೆ, ಆಮೇಲೆ ಸಣ್ಣ ಸಣ್ಣ ಬಂಪ್ಸ್ ಗುಳ್ಳೆಗಳಾಗಿದ್ರೆ ಎಲ್ಲನೂ ತೆಗೆದು ಹಾಕಿ ನಿಮ್ಮ ಸ್ಕಿನ್ನನ್ನು ಎಷ್ಟೊಂದು ಗ್ಲೋಯಿಂಗ್ ಬ್ರೈಟ್ನಿಂಗ್ ಮಾಡುತ್ತೆ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಫಟಾಫಟ್ ಅಂತೇಳಿ ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ಸೊ ನಡ್ರಿ, ಟೈಮ್ ವೇಸ್ಟ್ ಮಾಡ್ಲಂಗೆ ಏನು ಮಾಡ್ಲಿಕ್ಕತ್ತ ಅಂತ ನೋಡ್ಕೊಂಬಂದ್ಬಿಡ್ರಿ. ನಿಮ್ಮ ಕಿಚನ್ ಒಳಗೆ ಭಾಳ ಆರಾಮಾಗಿ ಸಿಗ್ತಾವೆ. ಸೊ ನಾನಿಲ್ಲಿ ಮುಲ್ತಾನಿ ಮಿಟ್ಟಿ ತೊಗೊಂಡೀನಿ. ಮುಲ್ತಾನಿ ಮಿಟ್ಟಿ ಒಂದು ಸ್ಪೂನ್ ತೊಗೊಂಡೀನಿ. ಮುಲ್ತಾನಿ ಮಿಟ್ಟಿ ಈ ಒಂದು ಬೇಸಿಗೆಗಾಲಕ್ಕೆ ಹೇಳಿ ಮಾಡ್ಸೋಂಥ ಒಂದು ಒಳ್ಳೆ ಇಂಗ್ರೀಡಿಯೆಂಟ್ಸ್ ರೀ. ಜೊತೆಗೆ ನಾನಿಲ್ಲಿ ನಾವು ಅಡುಗೆಗೆ ಯೂಸ್ ಮಾಡ್ತೀವಲ್ಲ ರೀ, ಕಿಚನ್ ಒಳಗೆ ಇರ್ತೈತಲ್ಲ ಅರ್ಶಿನ ಪುಡಿ, ಅದನ್ನು ಒಂದು ಕಾಲು ಸ್ಪೂನ್ ಹಾಕೊಂಡೇನಿ ರೀ. ಎಲ್ಲನೂ ಇಂಗ್ರೀಡಿಯೆಂಟ್ಸ್ ಇಷ್ಟೊಂದು ಸೂಪರಾಗಿದ್ದಾವೆ ರೀ. ನೀವು ದುಡ್ಡು ಖರ್ಚು ಮಾಡೋ ಅವಶ್ಯಕತೆನೇ ಇಲ್ಲ, ಭಾಳ ಈಸಿಯಾಗಿ ಮನೆಯೊಳಗೆ ಸಿಗ್ತಾವೆ. ಇಲ್ಲಿ ನಾ ಗ್ಲಿಸ್ರಿನ್ ತೊಗೊಳತ್ತೀನಿ. ಗ್ಲಿಸ್ರಿನ್ ಯಾಕೆ ತೊಗೊಳತ್ತೀನಪ್ಪ ಅಂತಂದ್ರೆ ಇದೊಂದು ಹೈಲೋರಾನಿಕ್ ಅಂತ ಹೇಳ್ತಾರೆ ನೋಡಿರಿ, ರೇಡಿಯಂಟ್ ಸ್ಕಿನ್ ಮಾಡ್ಲಿಕ್ಕೆ ಒಂದು ಒಳ್ಳೆ ಬೆನಿಫಿಟ್ಸ್ ರೀ ಇದು. ಒಂದು ಒಳ್ಳೆ ಬೆನಿಫಿಟ್ಸ್ ಅದ, ಈ ಒಂದು ಒಳ್ಳೆ ಗುಣ ಅದ ಈ ಒಂದು ಗ್ಲಿಸ್ರಿನ್ ಒಳಗೆ. ನಿಮ್ಮ ಸ್ಕಿನ್ನನ್ನು ಲೈಟನ್ ಮಾಡಿ ಬ್ರೈಟನ್ ಮಾಡುವಂಥ ಕೆಲಸ ಮಾಡುತ್ತೆ. ನಿಮ್ಮ ಸ್ಕಿನ್ನನ್ನು ಕಲೆಯಾಗಿರ್ತಾವಲ್ಲ ರೀ, ಅದನ್ನು ಲೈಟ್ ಮಾಡ್ಕೊಂತ ಬರುತ್ತೆ. ಆಮೇಲೆ ನಿಮ್ಮ ಸ್ಕಿನ್ನನ್ನು ಇಷ್ಟೊಂದು ಬ್ರೈಟ್ನಿಂಗ್ ಮಾಡುತ್ತೆ, ಖರೆ ನಂಬಕ್ಕಾಗಲ್ಲ, ಅಷ್ಟೊಂದು ಒಳ್ಳೆ ಇಂಗ್ರೀಡಿಯೆಂಟ್ಸ್ ಅದಾವೆ. ಯಾವ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ತಪ್ಪಿಸ್ಲಿಕ್ಕೆ ಹೋಗಬ್ಯಾಡ್ರಿ ನೀವು. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಒಂದು ಒಳ್ಳೆ ಫೇಸ್ ವಾಶ್ನ ಹೇಳ್ರಿ ಹೇಳ್ರಿ ಅಂತ ಭಾಳ ದಿನದಿಂದ ಮೆಸೇಜ್ ಮಾಡ್ಲಿಕ್ಕತ್ತೀವಿ. ಸೊ ಅವರಿಗೆಲ್ಲ ಹೇಳಿ ಮಾಡ್ಸೋಂಥ ಒಳ್ಳೆ ಮನೆ ಮದ್ದು ಇದು. ನಿಮಗೆ ಭಾಳ ಅಫೋರ್ಡೇಬಲ್ ಆಗಿರುತ್ತೆ, ದುಡ್ಡು ಜಾಸ್ತಿ ಖರ್ಚು ಮಾಡೋ ಅವಶ್ಯಕತೆಯೇ ಇಲ್ಲ. ಯಾಕಂದ್ರೆ ಎಲ್ರಿಗೂ ದುಡ್ಡು ಖರ್ಚು ಮಾಡಿಕೊಂಡು ಎಲ್ರಿಗೂ ಪಾರ್ಲರಿಗೆ ಹೋಗೋಕೆ ಆಗಂಗಿಲ್ಲ ರೀ. ಸೊ ಅಂಥವ್ರಿಗೆಲ್ಲ ಇದೊಂದು ಒಳ್ಳೆ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಇದೊಂದು ಫೇಸ್ ವಾಶ್ ಇಷ್ಟೊಂದು ನಿಮ್ಮ ಸ್ಕಿನ್ನನ್ನು ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ನೀವು ಫೇಸ್ ವಾಶ್ನ ತೊಗೊಂಡು ಬಂದರೂ ಸಿಗದೇ ಇರೋಂಥ ಒಂದು ಒಳ್ಳೆ ಬೆಟರ್ ರಿಸಲ್ಟ್ ಸಿಗುತ್ತೆ ರೀ ಈ ಒಂದು ಫೇಸ್ ವಾಶ್ ಒಳಗೆ. ನಿಮಗೆ ಆಫ್ಟರ್ ಆ್ಯಂಡ್ ಬಿಫೋರ್ ನಮ್ಮ ಮನೆ ಒಳಗಿನವ್ರದ್ದು ನಿಮಗೆ ನಾನಿಲ್ಲಿ ಪಿಕ್ಚರ್ನ ಸೆಂಡ್ ಮಾಡ್ಲಿತ್ತೀನಿ. ಸೊ ಸ್ಕಿಪ್ ಮಾಡಿದಾಗ ಎಂಡ್ ತನಕ ನೋಡಿರಿ. ಆಮೇಲೆ ಅದಾದಮೇಲೆ ಏನು, ಇದಾದಮೇಲೆ ಏನಂತದ್ದು ಹೇಳಲಿಕ್ಕೆ ಹೋಗಬೇಡ್ರಿ. ಯಾವ ಥರ ಇದನ್ನು ಯೂಸ್ ಮಾಡಬೇಕು, ಯಾವ ಥರ ಇದನ್ನು ಸ್ಟೋರ್ ಮಾಡೋಕ್ಕೂ ಹೇಳ್ತೀನಿ. ಜೊತೆಗೆ ನಾನು ಇಲ್ಲಿ ಆಲೋವೆರಾ ಜೆಲ್ಲನ್ನು ಯೂಸ್ ಮಾಡ್ಲಿಕ್ಕತ್ತೀನಿ ಒಂದು ಸ್ಪೂನ್. ಆಲೋವೆರಾ ಜೆಲ್ಲು ಅಷ್ಟೇ ನಮ್ಮ ಈ ಒಂದು ಬಿಸಿಲಿಗೆ ಸನ್ ಬರ್ನಿಂದ ಕಾಪಾಡುತ್ತೆ, ನಮ್ಮ ಸ್ಕಿನ್ನನ್ನು ರಕ್ಷಣೆ ಮಾಡುತ್ತೆ. ಇವೆಲ್ಲ ಪ್ರಾಡಕ್ಟ್, ಇವೆಲ್ಲ ಏನು ಇಂಗ್ರೀಡಿಯೆಂಟ್ಸ್ ಹಾಕಿವಲ್ರಿ, ಇವೆಲ್ಲ ಇಂಗ್ರೀಡಿಯೆಂಟ್ಸ್ ನಮ್ಮ ಸ್ಕಿನ್ನನ್ನು ಸೂರ್ಯನಿಂದ ಪ್ರೊಟೆಕ್ಟ್ ಮಾಡುತ್ತೆ, ರಕ್ಷಣೆ ಮಾಡುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ನಾ ಇಲ್ಲಿ ಬಾಡಿ ವಾಶ್ ತೊಗೊಳಿತೀನಿ. ನೀವು ಯಾವುದಾದ್ರೂ ಬೇಬಿ ವಾಶ್ನ ನೀವು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು, ನಿಮ್ಮ ಇಷ್ಟ, ನಿಮ್ಮ ಹತ್ರ ಯಾವುದದ ಆ ವಾಶ್ನ ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಸೊ ಅದನ್ನು ಕೂಡ ನಾನು ಇಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡು ಎಷ್ಟೊಂದು ಘಮ್ ಅಂತ ಸ್ಮೆಲ್ ಬರ್ಲಿಕ್ಕತ್ತದ ಕರೇನ. ನೀವು ಇದನ್ನು ಅಪ್ಲೈ ಮಾಡ್ಕೊಳ್ತೀರಲ್ಲ, ನಿಮ್ಗೆ ಇಷ್ಟೊಂದು ಒಳ್ಳೆ ಗುಡ್ನೆಸ್ ಫೀಲ್ನೆಸ್ ಕೊಡುತ್ತೆ ಖರೇನ. ನೀವು ಅಂದ್ಕೊಳ್ತೀರಿ ನೋಡಪ್ಪ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ನಾವು ಸುಮ್ಮನೆ ತೊಗೊಂಡು ಬಂದ್ವಿ ಅಂಥೇಳಿ. ಇದು ಪಿಂಪಲ್ಸ್ ಭಾಳ ಹ್ಯಾವಿ ಯಾರಿಗೆ ಇರ್ತೈತಲ್ರಿ. ಆಮೇಲೆ ಹ್ಯಾವಿ ಪಿಗ್ಮೆಂಟೇಷನ್, ಪಿಗ್ಮೆಂಟೇಷನ್ ಯಾಕಾಗುತ್ತಪ್ಪ ಗೊತ್ತ್ರಿ ನಿಮಗೆ? ಪಿಗ್ಮೆಂಟೇಷನ್ ಯಾಕಾಗುತ್ತಪ್ಪ ಅಂತಂದ್ರೆ ಸೂರ್ಯನ ಬಿಸಿಲು ನಮ್ಮ ಸ್ಕಿನ್ಗೆ ಜಾಸ್ತಿ ತಾಗಿದಾಗ ಆ ಒಂದು ಮೆಲನ್ ಮೆಲನಿನ್ ಅಂತ ಏನೋ ಒಂದು ಹೆಸರು ಅದ ರೀ ಅದು. ಆ ಒಂದು ಅಂಶ ಜಾಸ್ತಿ ಆದಾಗ ನಮ್ಮ ಮುಖದಲ್ಲಿ, ನಮ್ಮ ಚರ್ಮದಲ್ಲಿ ಪಿಗ್ಮೆಂಟೇಷನ್ ಜಾಸ್ತಿ ಆಗುತ್ತೆ ರೀ, ಹ್ಯಾವಿ ಆಗುತ್ತೆ. ಜೊತೆಗೆ ಪಿಂಪಲ್ಸ್ ಎಲ್ಲ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಆಮೇಲೆ ಅದ್ರ ಜೊತೆಗೆ ಒಂದಲ್ಲ ಹತ್ತು ಚರ್ಮದ ಸಮಸ್ಯೆ ಸ್ಟಾರ್ಟ್ ಆಗ್ತಾವೆ ರೀ. ಸೊ ನಮ್ಮ ಒಂದು ಈ ಬಿಸಿಲು ಬಿಸಿಲು ಒಂದು ನಮ್ಮ ಆಕಾಶದೊಳಗೆ ಒಂದು ಪದರ ಇರುತ್ತೆ ರೀ, ಓಜೋನ್ ಪದರ ಅಂತ ಹೇಳಿ. ಆ ಪದರ ಇವಾಗ ಹೋಲ್ ಆಗ್ಲಿಕ್ಕತ್ತದ ರೀ. ಆ ಹೋಲ್ ಆಗೋದ್ರಿಂದ ಸಣ್ಣ ಅಂದ್ರೆ ಸೂರ್ಯನ ಕಿರಣ ನೇರವಾಗಿ ನಮ್ಮ ಸ್ಕಿನ್ ಮೇಲೆ ಬಿದ್ದಾಗ ನಮ್ಮ ಸ್ಕಿನ್ ಅಂದರೆ ವಿಷಕಾರಿ ಇರುವಂಥ ನೇ ಸೂರ್ಯನ ನೇರವಾದ ಕಿರಣ ನಮ್ಮ ಸ್ಕಿನ್ ಮೇಲೆ ಬಿದ್ದಾಗ ಜಾಸ್ತಿ ಬರ್ನ್ ಆಗಿ ನಮ್ಮ ಸ್ಕಿನ್ನ ಒಂದು ಹ್ಯಾವಿ ಪಿಗ್ಮೆಂಟೇಷನ್ ಆಗೋ ಸಂಭವ ಜಾಸ್ತಿ ಇರುತ್ತೆ ರೀ. ಸೊ ಇವಾಗೆಲ್ಲ ಬೇಸಿಗೆಗಾಲ ಭಾಳ ಅದ ರೀ. ಸೊ ನೀವು ಕೂಡ ಮಾಸ್ಕ್ ಅಥವಾ ದುಪ್ಪಟ್ಟ, ವೇಲ್ ಅದನ್ನೆಲ್ಲ ಕಟ್ಕೊಂಡು ಓಡಾಡಿರಿ ಸ್ವಲ್ಪ. ಯಾಕಂದ್ರೆ ಇದರ ಸೂರ್ಯನಿಂದ, ನೇಚರಿಂದ ಯಾರಿಗೂ ನಿಸರ್ಗದಿಂದ ಆಗುವಂಥ ಒಂದು ಘಟನೆಗಳಿಂದ ಆಗುವಂಥ ಸಂಭವ ಇದರಿಂದ ಯಾರನ್ನು ರಕ್ಷಣೆ ಅಂದ್ರೆ ಯಾರಿಗೂ ತಪ್ಸ್ಕೊಳಕ್ಕೆ ಆಗಂಗಿಲ್ಲ. ಸೊ ಹಾಗಾಗಿ ನಮ್ಮನ್ನು ನಾವು ರಕ್ಷಣೆ ಮಾಡ್ಬೇಕಂದ್ರೆ ಈ ಥರ ಸಣ್ಣ ಸಣ್ಣ ಟಿಪ್ಸ್ಗಳನ್ನ ಫಾಲೋ ಮಾಡಿರಿ. ನಿಮ್ಮ ಸ್ಕಿನ್ನನ್ನು, ನಿಮ್ಮ ಹೆಲ್ತನ್ನು ನೀವು ಆರಾಮಾಗಿ ಕಾಪಾಡ್ಕೊಳ್ಬೋದು. ಯಾವುದೇ ದುಡ್ಡು ಜಾಸ್ತಿ ಪಾರ್ಲರಿಗೆ ಹೋಗಿ ಹಾಕ್ದೇನೆ, ಹಾಸ್ಪಿಟ್ಲಿಗೆ ಹೋಗಿ ಹಾಕ್ದೇನೆ ಇಷ್ಟೊಂದು ಒಳ್ಳೆಯ ಒಂದು ಫೇಸ್ ವಾಶ್ ಅದ ರೀ ಖರೇನ. ನೀವು ಮನೆ ಒಳಗೆ ಮಾಡಿ ಒಂದು ಖುಷಿ ಒಂದು ಕಡೆ ಇದ್ದರೂ ಇನ್ನೊಂದು ಕಡೆ ನಮ್ಮ ದೊಡ್ಡ ಜ ಏನಪ್ಪ ಅದು ನಮ್ಮ ಸ್ಕಿನ್ ಎಷ್ಟೊಂದು ಬ್ರೈಟ್ನಿಂಗ್ ಗ್ಲೋಯಿಂಗ್ ಆಗಿದೆ ಅಂತ ಹೇಳ್ಕೊತ ಎಲ್ಲರ ಮುಂದೆ ಅಡ್ಡಾಡ್ತೀರಿ ಖರೇನ. ಕೇಳ್ತಾರೆ ಅವ್ರು, ಯಾವ ಫೇಸ್ ವಾಶ್ನ ಯೂಸ್ ಮಾಡ್ಲಿಕತ್ತಿ ನೀನು, ಪಿಂಪಲ್ಸ್ ಎಲ್ಲ ಭಾಳ ಕಡಿಮೆ ಆಗ್ಯಾವಲ್ಲ, ನಿಮ್ಮ ಮುಖ ಎಲ್ಲ ಬೆಳ್ಳಗಾಗ್ಲಿಕತ್ತದ, ಏನು ಯೂಸ್ ಮಾಡ್ಲಿಕತ್ತಂತ ಪ್ರತಿಯೊಬ್ಬರು ಕೇಳೇ ಕೇಳ್ತಾರೆ. ನೀವು ಆಫೀಸಿಗೆ ಹೋಗೋ ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡ್ಬೋದು, ಸೂಪರಾಗಿರುತ್ತೆ. ಇದಕ್ಕೆ ಏಜ್ ಲಿಮಿಟ್ ಇಲ್ಲ ರೀ, ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡ್ಬೋದು.
ಇದನ್ನೆಲ್ಲ ಚೆನ್ನಾಗಿ ನಾನಿಲ್ಲಿ ರೋಸ್ ವಾಟ್ರ್ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಚೆನ್ನಾಗಿ ರೋಸ್ ವಾಟರ್ನ ಆ್ಯಡ್ ಮಾಡ್ಕೊಳ್ರಿ. ರೋಸ್ ವಾಟ್ರ್ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಇನ್ನೊಂದು ಇಲ್ಲಿ ಟಿಪ್ಸ್ ಹೇಳ್ತೀನಿ. ಏನಪ್ಪ ಅಂತಂದ್ರೆ, ಇವಾಗ ಜಾಸ್ತಿ ಬಂಪ್ಸ್ ಎಲ್ಲ ಸಣ್ಣ ಸಣ್ಣ ಗುಳ್ಳೆ ಇರ್ತಾವಲ್ಲ ರೀ, ಅವ್ರು ಏನು ಮಾಡ್ತೀರಿ ಗೊತ್ತಾ, ರೋಸ್ ವಾಟರಿಂದ ಸ್ಪ್ರೇ ಮಾಡ್ಕೊಳ್ರಿ. ಸ್ಪ್ರೇ ಮಾಡಿಕೊಂಡು ಜಸ್ಟ್ ಅದನ್ನು ಟ್ಯಾಪ್ ಮಾಡ್ಕೊಳ್ರಿ. ಒಂದು ದಿನದೊಳಗೆ ಒಂದು ಎರಡು ಮೂರು ಸರಿ ಈ ಥರ ಮಾಡ್ಬೋದು ನೀವು. ಸಣ್ಣ ಸಣ್ಣ ಬಂಪ್ಸ್ ಎಲ್ಲ ಆಗಿರ್ತಾವೆ ನೋಡಿರಿ, ಅವು ಜಲ್ದಿನೇ ಮಾಯ ಆಗ್ತಾವೆ. ಒಂದು ವೇಳೆ ಸ್ಪ್ರೇ ಇಲ್ಲಪ್ಪ ಅಂತಂದ್ರೆ ಕಾಟನ್ ಒಳಗೆ ಅದನ್ನು ನೀವು ಸ್ವಲ್ಪ ಹಾಕ್ಕೊಂಡು ಜಸ್ಟ್ ನೀವು ಅಪ್ಲೈ ಮಾಡಿಕೊಂಡು ಬಿಟ್ಬಿಡ್ರಿ. ಸೊ ಸೂಪರಾಗಿ ಕೂಲ್ ಕೂಲ್ ಅನಿಸುತ್ತೆ. ಜೊತೆಗೆ ನಿಮ್ಮ ಸಣ್ಣ ಸಣ್ಣ ಬಂಪ್ಸು, ಸಣ್ಣ ಸಣ್ಣ ಗುಳ್ಳೆಗಳು, ಸಣ್ಣ ಸಣ್ಣ ಗುಳ್ಳೆಗಳು ಅವೆಲ್ಲ ಹೋಗ್ತಾವೆ ರೀ. ಖರೇನ ಇಷ್ಟೊಂದು ಒಳ್ಳೆಯ ಒಂದು ಫೇಸ್ ವಾಶ್ ರೀ ಇದು, ಸೂಪರಾಗಿರುತ್ತೆ. ಸೊ ನೋಡಿರಿ, ನಾನು ನಿಮಗೆ ತೋರಿಸ್ಲಿಕತ್ತೀನಿ, ಇದ್ರೊಳಗೆ ಎಷ್ಟು ಚಂದ ನೊರೆ ಬರುತ್ತೆ ನೋಡಿರಿ. ನೊರೆ ಅಂತ ಹೇಳಿದ್ರಿ ನನಗೆಲ್ಲ ಜನ, ನಾ ಕಮೆಂಟ್ಸ್ ಮಾಡಲಿಕ್ಕೆ ಹೇಳಿದ್ದೆ, ನೊರೆ ಅಂತ ಹೇಳಿದ್ರಿ. ಆಮೇಲೆ ಬುಗುರು ಅಂತ ಹೇಳಿರಿ, ಬುರುಗ ಅಂತ ಹೇಳಿರಿ, ನಮ್ಮ ಕಡೆ ಈ ಕ ಈ ಥರ ಎಲ್ಲ ಅಂತೀವಿ ಅಂತೇಳಿ. ಸೊ ಈ ಥರ ಇದನ್ನು ನೀವು ಬೆಳಗ್ಗೆ ಸ್ನಾನ ಮಾಡುವಾಗ ಅಥವಾ ಹೊರಗಡೆ ಎಲ್ಲ ಹೋಗಿ ಬಂದಾಗ ನೀವು ಈ ಥರ ಇದನ್ನು ಯೂಸ್ ಮಾಡಿರಿ. ನಿಮ್ಮ ಸ್ಕಿನ್ ಇಷ್ಟೊಂದು ಪ್ರೊಟೆಕ್ಟ್ ಆಗುತ್ತೆ, ರಕ್ಷಣೆ ಕೊಡುತ್ತೆ ರೀ ಖರೇನ. ಇವಾಗ ಪೊಲ್ಯೂಷನ್ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ, ನಾವು ನಮ್ಮ ಸ್ಕಿನ್ನನ್ನು ಎಷ್ಟು ಕಾಯ್ಕೊಂಡ್ರೂ ಕಡಿಮೆನ ರೀ. ಸೊ ಈ ಥರ ಇದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಬುಗುರಾಗುತ್ತೆ ನೋಡ್ರಿ, ಇದು ಹಾಕ್ಕೊಂಡು ಆರಾಮಾಗಿ ನೀವು ಇದನ್ನು ವಾಶ್ ಮಾಡ್ಬೋದು ಫೇಸ್ನ. ದಿನದಲ್ಲಿ ಒಂದು ಎರಡರಿಂದ ಮೂರು ಸರಿ ನೀವು ಇದನ್ನು ಯೂಸ್ ಮಾಡ್ಬೋದು, ಸೂಪರ್ ಆಗಿರುತ್ತೆ. ನಾವು ಇದರಲ್ಲಿ ಯಾವುದೇ ಕೆಮಿಕಲ್ ಯೂಸ್ ಮಾಡಿಲ್ಲ, ಯಾವುದೇ ಒಂದು ಪ್ರಿಸರ್ವೇಟಿವ್ ಯೂಸ್ ಮಾಡಿಲ್ಲ. ಸೊ ಹಾಗಾಗಿ ಇದನ್ನು ನೀವು ಫ್ರಿಜ್ಜಲ್ಲೇ ಇಡಬೇಕಾಗುತ್ತೆ ರೀ. ಯಾಕಂದರೆ ಈಗ ಬೇಸಿಗೆ ಜಾಸ್ತಿ ಅದ. ಒಂದು ಎರಡು ಮೂರು ದಿನದ ಮಟ್ಟಿಗೆ ನೀವು ಬೇಕಂದರೆ ಹೊರಗಡೆ ಇಡ್ ಇರಬಹುದು, ನಿಮ್ಮ ಇಷ್ಟ. ಇಲ್ಲಪ್ಪ ಅಂತಂತಂದರೆ ನೀವು ಫ್ರಿಜ್ ಒಳಗೆ ನಾವು ಇಲ್ಲ ನಾವು ಸ್ಟೋರ್ ಜಾಸ್ತಿ ಮಾಡ್ತೀವಿ ಅಂದ್ರೆ ಫ್ರಿಜ್ ಒಳಗೆ ನೀವು ಆರಾಮಾಗಿ ಇಟ್ಕೊಳ್ಬೋದು. ಇವಾಗ ನಾ ಹೇಳ್ದೆ ನಿಮ್ಗೆ ಪ್ರಿಸರ್ವೇಟಿವ್ದು ಹಾಕಿಲ್ಲ, ಸೊ ಇದು ಕೆಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವಾಗ ನೀವು ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ತೊಗೊಂಬರ್ತಿರಲ್ಲ, ಹೊರಗಡೆ ದುಡ್ಡು ಕೊಟ್ಟು ಖರೀದಿ ಮಾಡ್ತಾರಲ್ಲ, ಅದ್ರಾಗ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ, ಪ್ರಿಸರ್ವೇಟಿವ್ ಇರುತ್ತೆ. ಸೊ ಹಾಗಾಗಿ ಅದು ಹೊರಗಡೆ ಇಟ್ಟರು ಏನಾಗಂಗಿಲ್ಲ. ಬಟ್ ನಾವು ಇದ್ರೊಳಗೆ ಯಾವುದೇ ಒಂದು ಕೆಮಿಕಲ್ ಯೂಸ್ ಮಾಡಿಲ್ಲ. ಇದನ್ನು ನೀವು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕಾಗುತ್ತೆ ರೀ. ಇಷ್ಟೊಂದು ಸೂಪರ್ ಆಗಿರುತ್ತೆ ಖರೇನ. ನೀವು ದಿನದಲ್ಲಿ ಎರಡರಿಂದ ಮೂರು ಸರಿ ಇದನ್ನು ಫೇಸ್ ವಾಶ್ ಮಾಡ್ತಾರಲ್ಲ, ಆ ಥರ ಇದನ್ನು ನೀವು ಯೂಸ್ ಮಾಡ್ಬೋದು. ಒಂದು ಸ್ಪ್ರೇ ಬಾಟಲ್ ಅಥವಾ ಒಂದು ಫೇಸ್ ವಾಶ್ ಖಾಲಿಯಾಗಿದ್ರೆ ಅದ್ರೊಳಗೆಲ್ಲ ನೀವು ಇದನ್ನು ಹಾಕ್ಕೊಂಡು ಇಟ್ಕೊಳ್ಬೋದು. ಸೊ ನಿಮ್ಗೆ ಆಫ್ಟರ್ ಆ್ಯಂಡ್ ಬಿಫೋರ್ ಪಿಕ್ಚರ್ ತೋರಿಸ್ತೀನಿ ಅಂತ ಹೇಳಿದೆ. ನಮ್ಮ ಮನೇಲಿ ಮೊದಲು ಬಿಫೋರ್ ಹಿಂಗಿತ್ತು ರೀ. ಸೊ ಇದನ್ನು ಯಾವ ಥರ ಯೂಸ್ ಮಾಡ್ಲಿಕ್ಕತ್ತಾಳ ನೋಡಿರಿ ನಮ್ಮ ಮನೆಯೊಳಗೆ. ನೀವು ಕೂಡ ಅದೇ ಥರನೇ ಇದನ್ನು ಯೂಸ್ ಮಾಡಿಕೊಂಡ್ರೆ ಇಷ್ಟೊಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಖರೇನ, ಹೌ ಹಾರ್ತೀರಿ ನೀವು. ಸೊ ಇಷ್ಟೊಂದು ಒಳ್ಳೆ ಒಳ್ಳೆ ನನ್ನ ವಿಡಿಯೋದ ನನ್ನ ಚಾನಲ್ ಒಳಗೆ ಯಾವುದೇ ಒಂದು ರೂಪಾಯಿ ಖರ್ಚಿರ್ಲಂಗೆ ಅಫೋರ್ಡೆಬಲ್ ನಿಮಗೆ ಪ್ರೈಸ್ ಒಳಗೆ ಹೇರ್ಗಾಗಲಿ ಸ್ಕಿನ್ಗಾಗಲಿ ಯಾವುದೇ ಎಕ್ಸಸೈಸ್ ಮಾಡಲಾರ್ದೇ ನಿಮ್ಮ ಬೆಲ್ಲಿ ಫ್ಯಾಟ್ ಕಡಿಮೆ ಮಾಡ್ಕೊಳ್ಳೋದು, ನಿಮ್ಮ ಹೊಟ್ಟೆ ಭಾಗ, ಆಮೇಲೆ ನಿಮ್ಮ ವೇಟ್ನ ಕಡಿಮೆ ಮಾಡ್ಕೊತ ಡ್ರಿಂಕ್ಸ್ ಇದಾವೆ, ಆಮೇಲೆ ಹೆಲ್ದಿ ಡ್ರಿಂಕ್ಸ್ ಕೂಡ ಇದಾವೆ. ಸೊ ಅವನ್ನೆಲ್ಲ ಯೂಸ್ ಮಾಡ್ಕೊಂಡು ನಿಮ್ಮ ಲೈಫ್ ಸ್ಟೈಲ್ನ ಹೆಲ್ದಿಯಾಗಿ ಇಟ್ಕೊಳ್ಬೋದು. ಈ ಒಂದು ಟೈಮ್ ಒಳಗೆ ಈಗಿಂದ ಸ್ಟಾರ್ಟ್ ಮಾಡಿದರೆ ನೀವು ಮುಂದೆ ನಿಮ್ಮ ಜೀವನನ ಹೆಲ್ದಿಯಾಗಿ ಆರೋಗ್ಯವಾಗಿ ಇಟ್ಕೊಳ್ಬೋದು ರೀ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂತ ಅಂದ್ಕೊಂಡೀನಿ. ಇದೇ ಥರ ಮತ್ತೆ ಹೊಸ ಹೊಸ ವಿಡಿಯೋ ಒಳಗೆ ನಿಮಗೆ ಸಿಗ್ತಾ ಇರ್ತೀನಿ. ಸೊ ಇವತ್ತಿನ ನನ್ನ ವಿಡಿಯೋ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತ ಚಿಕ್ಕದಾಗಿ ಕಮೆಂಟ್ ಮಾಡಿರಿ, ನಮಗೂ ಒಂದು ಎನರ್ಜಿ ಸಿಕ್ಕಂಗೆ ಆಗುತ್ತೆ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.